ಕೊನೆ ದಿವಸದ ಫಂಕ್ಷನ್ ಅಂತೂ ನಾವು ವ್ಯಾಲಿಡಿಕ್ಟರಿ ಮಾಡಿದಾಗ ನಾಟಕ ತಯಾರಾಗಿತ್ತು. ಇಡೀ ಊರು ಕುತೂಹಲದ ಕಣ್ಣಿಂದ ನೋಡ್ತಾ ಇತ್ತು. ಬ್ರೆಕ್ಟ್ನ ನಾಟಕ ಅದು. ನನಗೆ ಭಯ ಏನು ಅಂದರೆ, ಹೆಸರುಗಳೆಲ್ಲ ಬಂದ್ಬಿಟ್ಟು ಅಜದಾಕು, ಗ್ರೂಷ, ನಟಿಲ್ಲ ಹಿಂಗೆಲ್ಲ ಇದೆ. ಕಥೆ ಬಂದ್ಬಿಟ್ಟು ಅದು ಜರ್ಮನ್, ಅಂದರೆ ಭಾರತೀಯ ಮೂಲದ್ದೇ ಕತೆ, ಅದು ಜನಪದ ಕಥೆನ ಬ್ರೆಕ್ಟ್ ನಾಟಕ ಅಳವಡಿಸಿದ್ದಾನೆ. ಅದು ದೊಡ್ಡವ್ರ ನಾಟಕ. ಅದನ್ನ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಮಕ್ಕಳಿಗೋಸ್ಕರ ಅಂತ ಮಾಡಿದ್ದಾರೆ. ಅದು ಮಕ್ಕಳಿಗೆ ದೊಡ್ಡವ್ರು ಮಾಡೋ ನಾಟಕ. ಅಲ್ಲಿ ನಮ್ಮ ಮಕ್ಕಳೇ ಮಾಡ್ತಾ ಇದ್ದಾರೆ, ಎಲ್ಲ ಏಜ್ ಗ್ರೂಪ್ ಮಕ್ಕಳಿದ್ದಾರೆ. ಈ ನಾಟಕ ನಮ್ಮ ಭಾಗದ ಜನರಿಗೆ ರುಚಿಸುತ್ತಾ ಒಂದು ಬಹಳ ದೊಡ್ಡ ಭಯ ಇತ್ತು ನನಗೆ. ಇಲ್ಲ, ನನಗೆ ರಿಹರ್ಸಲ್ ಆಗೋ ತನಕನೂ ನಾನು ಲ್ಯಾಕ್ ಆಫ್ ಕಾನ್ಫಿಡೆನ್ಸ್. ನಾನು ಪ್ರಾಸೆಸ್ ಮಾಡ್ತಾ ಇದ್ದೀನಿ, ಇಂಟೆನ್ಸಿವ್ ಆಗಿ ಮಾಡ್ತಿದ್ದೀನಿ ಸರಿ, ಬಟ್ ನನಗೆ ಇದು ಪ್ರದರ್ಶನ ಆಗೋದ್ರ ಬಗ್ಗೆ ತುಂಬ ಒಂಥರ ತಳಮಳಗಳಿದೆ. ಕೊನೆಗೆ ಎಲ್ಲ ಸೇರ್ಕೊಳ್ತು. ನಾವು ದೊಡ್ಡ ಪ್ರಚಾರ ಮಾಡಿದ್ವಿ, ಪಾಂಪ್ಲೆಟ್ ಎಲ್ಲ ಮಾಡಿಸಿದ್ವಿ, ಹಳ್ಳಿ ಹಳ್ಳಿಗೆಲ್ಲ ಗಾಡಿ ಕಳಿಸಿ ಪ್ರಚಾರ ಮಾಡಿಬಿಟ್ವಿ. ಸಂಜೆ ಏಳು ಗಂಟೆಗೆ ಅವತ್ತು ವ್ಯಾಲಿಡಿಕ್ಟ್ರಿ ಗೆಸ್ಟ್ ಎಲ್ಲ ಬಂದ್ಬಿಟ್ಟಿದ್ದಾರೆ, ಜನ ಇಲ್ಲ. ಯಾಕೆ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಎಲ್ಲರೂ ಫೇಲ್ಯೂರ್ ಆಯ್ತಾ ಅಂತ. ಅಂದರೆ ಜನ ನಿಧಾನಕ್ಕೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು ಎಂಟು ಕಾಲು ಎಂಟುವರೆಗೆ. ಅವ್ರ ತಲೆಲೇನು ನಾಟಕ ಅಂದರೆ ಬೆಳಕರೆ ತನಕ ಮಾಡ್ತಾರೆ, ಹಂಗ ಊಟ ಗೀಟ ಮಾಡ್ಕೊಂಡು ಅವ್ರು ದುಪ್ಟಿ ಗಿಪ್ಟಿ ತಗೊಂಡು ಹಾಸ್ಕೊಂಡು ಎಲ್ಲ ಇಲ್ಲಿ ರಾತ್ರಿ ಎಲ್ಲ ಬೆಳಕರೆ ತನಕ ನೋಡೋಣ ಅಂದ್ಕೊಂಡು ಆರಾಮಾಗಿ ಬರ್ತಾಯಿದ್ರು. ಕೊನೆಗೆ ನೋಡ್ತಾ ನೋಡ್ತಾ ಇಡೀ ಫೀಲ್ಡ್ ನಾವು ಬ್ಯಾರಿಕೇಡರ್ಸ್ ಎಲ್ಲ ಮರದಲ್ಲೇ ಮಾಡಿದ್ವಿ, ಇಡೀ ಫೀಲ್ಡ್ ತುಂಬಿಟ್ರು ಜನ. ಅವಾಗಿನ್ನೂ ಕಾಂಪೌಂಡ್ ಕಾಂಪೌಂಡ್ ಆಗಿತ್ತು, ಹೊಸ್ತ ಕಾಂಪೌಂಡ್ ಆಗಿತ್ತಷ್ಟೇ. ಎಲ್ಲ ಕಾಂಪೌಂಡ್ ಮೇಲೆ ಕೂಡ ಜನ ಕೂತಿದ್ರು. ಒಂದು ಸ್ಟೇಜ್, ಓಪನ್ ಏರ್ ಸ್ಟೇಜ್ ಇತ್ತು ನಮ್ಮದು. ಆ ಸ್ಟೇಜ್ ಮೇಲೆ ನಾಟಕ ಸ್ಟಾರ್ಟ್ ಆಯಿತು. ಸಾವಿರದ ಎರಡು ಸಾವಿರ ಮೂರು ಸಾವಿರದ ಮೇಲೆ ಜನ, ಇಡೀ ಊರು ಸುತ್ತಮುತ್ತಲು ಹಳ್ಳಿ ಎಲ್ಲ ನೆರೆದಿದ್ರು. ಅದ್ಭುತವಾದ ಪ್ರದರ್ಶನ ಆಯಿತು. ಜನ ನಾಟಕನ ಸ್ವೀಕರಿಸಿದ್ರು, ನಾಟಕದ ಜೊತೆಗೆ ಫಾಲೋಅಪ್ ಮಾಡಿದ್ರು. ಅಲ್ಲಿ ನನಗೆ ಒಂದು ಅದ್ಭುತ ಹೊಳಿತು. ಅಂದರೆ ಬ್ರೆಕ್ಟ್ನ ನಾಟಕಕ್ಕೆ ಜನರ ಪಬ್ ನೇರವಾದ ರಿಯಾಕ್ಷನ್ಸ್ ನೋಡಿದೆ ನಾನು. ಅದು ಮಕ್ಕಳು ಮಾಡಿದ್ದ ಪರ್ಫಾರ್ಮೆನ್ಸು ಇಷ್ಟು ಸೀರಿಯಸ್ ತಗೊಂಡ್ರು. ಅದುವರೆಗೂ ನನಗೆ ಮಕ್ಕಳ ನಾಟಕ ನಾನು ಇಷ್ಟು ಸೀರಿಯಸ್ ಆಗಿ ಮಾಡಿಸ್ಬೋದು ಅನ್ನೋದು ಪರಿಕಲ್ಪನೆ ನನಗೇ ಇರಲಿಲ್ಲ ಸ್ವತಃ. ನಾನು ದೊಡ್ಡವ್ರಿಗೆ ಮಾಡಿಸ್ತಾ ಇದ್ದೆ. ನನಗೆ ಅದೇ ದೊಡ್ಡ ತಲೆನೋವು ಇಲ್ಲಿ ಬಂದಾಗ. ಯಾಕೆ ನಾನು ಇಂಗ್ಲೀಷಿಗೆ ಜಾಸ್ತಿ ನೆಚ್ಕೊಂಡಿದ್ದೆ ಅಂತ ಹೇಳಿದ್ರೆ, ನಾಟಕ ಮಾಡೋಕೆ ಯಾಕೆ ಹೆದರಿದ್ದೆ ಅಂದರೆ, ಮಕ್ಕಳಿಗೆ ಯಾವ ರೀತಿ ಅಭಿನಯನ ಹೇಳ್ಕೊಡ್ಬೇಕು, ಮಕ್ಕಳಿಗೆ ಅರ್ಥ ಮಾಡಿಸೋದು ಹೇಗೆ, ಮಕ್ಕಳಿಗೆ ನಾವು ಮಾಡ್ಬೇಕಾಗಿರೋ ಪ್ರಾಸೆಸ್ ಏನು. ಯಾಕಂದ್ರೆ ಈ ಮಕ್ಕಳು ನಿಮಗೆ ಪ್ರೈಮರಿ ಮಕ್ಕಳಲ್ಲ. ಪ್ರೈಮರಿ ಮಕ್ಕಳಾದ್ರೆ ನೀವು ಟಿಂಗರ ಬುಡ್ಡಣ್ಣ, ನಾಣಿ ಭಟ್ಟನ ಸ್ವರ್ಗದ ಕನಸು, ಈ ಥರದ್ದು ಯಾವುದೋ ಒಂದು ಫ್ಯಾಂಟಸಿ ಕತೆ ಇಟ್ಕೊಂಡು ಚಂದ ಕಲರ್ಫುಲ್ ಆಗಿ ಮಾಡಿ ಮಾಡ್ಬಿಡ್ಬೋದು. ಇವರು ಅಡಲಸೆನ್ಸ್ ಮಕ್ಕಳು, ಇವರು ಇವರು ಎಂಟು ಒಂಬತ್ತು ಹತ್ತರ ಮಕ್ಕಳಿದಾರಲ್ಲ, ಈ ಮಕ್ಕಳಿಗೆ ನೀವು ಬಹಳ ಮುಖ್ಯವಾಗಿ ಒಂದು ಟ್ರಾನ್ಸಿಷನ್ ಪೀರಿಯಡ್ ಇರೋ ಮಕ್ಕಳು ಇವರು. ನಿಮಗೆ ಒಂದು ಒಂದು ಏನಂತೀವಿ, ಒಂದು ಸಂಕ್ರಮಣಾವಸ್ಥೆ ಅಂತ ಕರಿತೀವಿ ಆ ಅವಸ್ಥೆಯನ್ನು. ದೇಹದಲ್ಲಿ ಬೇರೆ ಬೇರೆ ಹಾರ್ಮೋನುಗಳು ಅವ್ರಿಗೆ ಉತ್ಪತ್ತಿ ಆಗ್ತಿರುತ್ತೆ, ಮನಸ್ಸು ಚಂಚಲವಾಗಿರುತ್ತೆ, ಯಾವುದ್ರ ಮೇಲೂ ಫೋಕಸ್ ಇರಲ್ಲ, ಅಡ್ಡೆಸರಿಡೋದು, ನಗಾಡೋದು, ಆಮೇಲೆ ಒಂಥರ ಗುರಿಲ್ದೆ ಹೋಗೋದು, ಎಲ್ಲಾದ್ರೂ ಒಂಥರ ಆಲಸ್ಯ, ಬೇಗ ವಿಚಲಿತರಾಗೋದು, ಈ ಥರದ್ದು ತುಂಬ ಟೆಂಡೆನ್ಸಿ ಇರುವಂಥ ಏಜ್ ಇದು. ಮಕ್ಕಳು ದಾರಿ ತಪ್ಪೋದು ಅಂತಾರಲ್ಲ, ಆ ದಾರಿ ತಪ್ಪಕ್ಕೆ ಬೇಕಾಗಿರುವ ಎಲ್ಲ ಲಕ್ಷಣಗಳು ಈ ಏಜಲ್ಲಿರುತ್ತೆ. ನಾವು ಹ್ಯಾಂಡಲ್ ಮಾಡಬೇಕಾಗಿರೋದು ಎಂಟು ಒಂಬತ್ತು ಹತ್ತರ ಮಕ್ಕಳು. ಆದರೆ ನಾನು ಯಾವುದನ್ನ ದೌರ್ಬಲ್ಯ ಅಂತ ಭಾವಿಸಿದ್ನೋ ಇದು ಬಹಳ ದೊಡ್ಡ ಶಕ್ತಿ ನನ್ನ ಪ್ರಕಾರ. ನಾನು ಹೈಸ್ಕೂಲ್ ಮಕ್ಕಳು ಬಿಟ್ಟು ಕಾಲೇಜ್ ಹುಡುಗರು ಮಾಡಿಸಿದ್ದೀನಿ. ಎಮ್ ಎ ಇನ್ ಇಂಗ್ಲೀಷ್ ಮಾಡ್ತಿರೋ ಹುಡುಗರಿಗೆ ನಾನು ನಾಟಕ ಡೈರೆಕ್ಟ್ ಮಾಡಿದ್ದೀನಿ ಕುವೆಂಪು ಯೂನಿವರ್ಸಿಟಿಲಿ. ಹಾಗೇನೇ ಎಮ್ ಎನ್ ಕನ್ನಡದವ್ರಿಗೆ ನಾಟಕ ಮಾಡಿಸಿದ್ದೀನಿ, ರಿಸರ್ಚ್ ಸ್ಕಾಲರ್ಸಿಗೆ ಪಿ ಎಚ್ ಡಿ ಮಾಡ್ತಿರೋರಿಗೆಲ್ಲ ನಾಟಕ ಮಾಡಿಸಿದ್ದೀವಿ. ಈಗ ಅಮೆಚೂರ್ಸಿಗೆ ನಾಟಕ ಮಾಡಿಸಿದ್ವಿ, ನಮಗಿಂತ ವಯಸ್ಸಲ್ಲಿ ದೊಡ್ಡವರಿಗೆಲ್ಲ ನಾಟಕ ಮಾಡಿಸಿದ್ದೀವಿ.
ನನ್ನ ಪ್ರಕಾರ ಹೈಸ್ಕೂಲ್ ಏಜಿನ ಮಕ್ಕಳಿದಾರಲ್ಲ, ಆ ಮಕ್ಕಳು ಎಷ್ಟು ಫ್ರೆಶ್ ಆಗಿರ್ತಾರಂದ್ರೆ ಅವ್ರನ್ನ ನೀವು ಸರಿಯಾದ ಪ್ರಾಸೆಸ್ಸಿಗೆ ಒಳಪಡಿಸಿದ್ರೆ ಅವ್ರು ನಂಬ್ತಾರೆ, ಭಾಳ ಇಂಟೆನ್ಸಿವ್ ಆಗಿ ಆ್ಯಕ್ಟ್ ಮಾಡ್ತಾರೆ. ಅರಿಸ್ಟಾಟಲ್ನ ಪೊಯೆಟಿಕ್ಸ್ನಲ್ಲಿ ಹೇಳುವ ಆ ಕೆಥಾರ್ಸಿಸ್ ಅಥವಾ ಕೆಥಾರ್ಟಿಕ್ ಮೂಮೆಂಟ್ ಅಂತ ಏನು ಕರಿತೀವಲ್ಲ, ಅಷ್ಟೊಂದು ಕೆಥಾರ್ಟಿಕ್ ಮೂಮೆಂಟನ್ನು ಕಂಡುಕೊಳ್ಳೋ ಹಿನ್ನೆಲೆಯಲ್ಲಿ ಮಕ್ಕಳು ಡೆಪ್ತಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಇದೆ. ನಾವು ಮಕ್ಕಳು ಅಲ್ಲಿವರೆಗೂ ನನ್ನ ತಲೆಯಲ್ಲಿ ಮಕ್ಕಳ ನಾಟಕ ಅಂದರೆ ಅದು ಅವರೊಂದು ಫೋನಲ್ಲಿ ಇರ್ತಾರೆ ಅಂತ ಅಷ್ಟೇ ಅನ್ಕೊಂಡಿದ್ವಿ. ಇಂಟರ್ನಲಿ ಅವ್ರ ಜೊತೆಗೆ ಏನು ವರ್ಕ್ ಮಾಡೋಕ್ಕಾಗಲ್ಲ ಅಂತ ಭಾವಿಸ್ಕೊಂಡಿದ್ದೆ ನಾನು. ನನಗೆ ಅದು ಸುಳ್ಳಾಯಿತು. ಇಲ್ಲಿ ಬಂದಾಗ ನನಗೆ ಗೊತ್ತಾಗಿದ್ದು ಮಕ್ಕಳು ಭಾವನಾತ್ಮಕವಾಗಿ ಪ್ರೇಕ್ಷಕರ ಕಣ್ಣಲ್ಲೂ ಕಣ್ಣೀರು ಹಾಗೆ ಬರೋ ಹಾಗೆ ನಟಿಸಬಲ್ಲರು. ನಾವು ದೊಡ್ಡವರ ರೆಪರ್ಟ್ರಿಯ ನನಗೆ ಎಷ್ಟು ಇವತ್ತು ನಮ್ಮ ಮಕ್ಕಳ ನಾಟಕ ನೋಡಿದಂತಹ ಬೇರೆ ಶಾಲೆಯ ಟೀಚರ್ಸ್ ಹೇಳ್ತಾರೆ, ಸರ್ ನಾವು ತಿರುಗಾಟದ ನಾಟಕ ನೋಡಿದ್ದೀವಿ, ಸಂಚಾರದ ನಾಟಕಗಳು ನೋಡಿದ್ದೀವಿ, ನಿಮ್ಮ ನೀನಾಸಂ ಹಿನ್ನೆಲೆಯ ಹಲವಾರು ನಾಟಕಗಳನ್ನ ನೋಡಿದ್ದೀವಿ, ಅಮೆಚೂರ್ ನಾಟಕಗಳನ್ನ. ಆ ರೆಪರ್ಟ್ರಿಯ ಮಕ್ಕಳಲ್ಲಿರುವ ಪರಿಪಕ್ವತೆ ನಿಮ್ಮ ಸ್ಟೂಡೆಂಟ್ಸಲ್ಲಿ ಇರುತ್ತೆ ಸರ್. ನಿಮ್ಮ ಮಕ್ಕಳ ಪರ್ಫಾರ್ಮೆನ್ಸ್ ನೋಡ್ಬಿಟ್ರೆ ನಮಗೆ ಗೂಸ್ ಬಂಪ್ಸ್ ಆಗುತ್ತೆ, ಹೆಂಗೆ ತಯಾರು ಮಾಡ್ತೀರಾ, ಹೆಂಗಾಗುತ್ತೆ ಈ ಪ್ರಾಸೆಸ್ ಅಂತ ಕೇಳ್ತಾರೆ. ಸಾಕಷ್ಟು ಜನ ಸೈನ್ಸ್ ಟೀಚರ್ಸಿಗೆ ಇವತ್ತು ನಮ್ಮ ಸ್ಕೂಲು ಒಂಥರ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಟ್ಟಿದೆ ಈ ಥರದ ನಾಟಕನ ಪ್ರೊಫೆಷನಲ್ ಆಗಿ ಮಾಡೋದು ಹೇಗೆ, ಒಂದು ಸೈನ್ಸ್ ಕಂಟೆಂಟನ್ನು ಇಟ್ಕೊಂಡು ಅನ್ನೋದನ್ನ. ಅವರೆಲ್ಲ ಇವತ್ತು ನಮಗೆ ಒಂದು ಅಭಿಮಾನಿ ವರ್ಗ ಉಟ್ಕೊಂಡಿದೆ. ಈ ನಮ್ಮ ತಾಲೂಕಲ್ಲೇ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಸೈನ್ಸ್ ಟೀಚರ್ಸ್ ಎವ್ರಿ ಇಯರ್ ನನಗೆ ಫೋನ್ ಮಾಡ್ತಾರೆ ಬಿಗಿನಿಂಗಲ್ಲಿ, ಸರ್ ಈ ವರ್ಷ ಯಾವ ತಗೋತಿದ್ರಿ, ನಮಗೆ ಮಿಸ್ ಮಾಡಂಗಿಲ್ಲ ನೀವು, ನಾವು ನಿಮ್ಮ ಕೆ ವಿ ಸುಬ್ಬಣ್ಣ ರಂಗಪ್ರಯೋಗ ಶಾಲೆಗೆ ಬಂದು ನಿಮ್ಮ ವೆಲ್ ಎಕ್ವಿಪ್ಡ್, ನನ್ನ ಪ್ರಕಾರ ಅದು ವೆಲ್ ಎಕ್ವಿಪ್ಡ್ ಆಗಿಲ್ಲ, ಒಂದು ಸಣ್ಣ ಹಾಲದು ಒಂದು ಇಪ್ಪತ್ತೆರಡು ಅಡಿ ಅಗಲದ ಮೂವತ್ತೈದು ಅಡಿ ಉದ್ದದ ಒಂದು ಪುಟ್ಟ ಹಾಲನ್ನೇ ನಾವು ಒಂದು ರಂಗಪ್ರಯೋಗ ಶಾಲೆಯಾಗಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ನಾವು ಒಂದಷ್ಟು ಲೈಟ್ ಸ್ಟ್ಯಾಂಡು, ಕರ್ಟನ್ ಫ್ರೇಮು ಎಲ್ಲ ಮಾಡ್ಕೊಂಡು ಒಂದು ಇಂಟಿಮೇಟ್ ಥಿಯೇಟರ್ನ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ನನ್ನ ಪ್ರಕಾರ ಅದು ಸುಸಜ್ಜಿತವಾದ್ದಲ್ಲ, ಆದರೆ ಇಲ್ಲಿಯವರಿಗೆ ಹಿನ್ನೆಲೆ ಇಲ್ಲದಿದ್ದರಿಂದ ಇದು ವೆಲ್ ಎಕ್ವಿಪ್ಡ್. ಅವ್ರು ಅದ್ರಲ್ಲಿ ಬಂದು ನಾವು ನೋಡಬೇಕು ಅಂತ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ, ರಜಾ ಹಾಕೊಂಡು ಬಂದು ನೋಡ್ಕೊಂಡು ಹೋಗ್ತಾರೆ ಸಾಕಷ್ಟು ಜನ ಟೀಚರ್ಸ್. ಹಿಂಗೆ ನನಗೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ತಾ ನಾನು ಇಲ್ಲಿ ತನಕ ಬಂದ್ಬಿಟ್ಟೆ. ಅವ್ರು ಬಂದಾಗ ನನಗೆ ಹೇಳಿದ್ರು, ನೀವೆಲ್ಲ ಮಾಡ್ತಿದ್ಯಪ್ಪ, ನೀನು ನಾಟಕ ತರಲೇಬೇಕು, ಇಲ್ಲ ಅಂತ ಹೇಳಿದ್ರೆ ನಿನಗೆ ನಾನು ನೋಟಿಸ್ ಕೊಡ್ತೀನಿ ನೋಡು, ನೀನು ಇಂಗ್ಲೀಷ್ ಮಾಡ್ತಿರೋದ್ರ ಬಗ್ಗೆ ಹೆಮ್ಮೆ ಇದೆ, ಅದಕ್ಕೆ ನಾನು ಕರೆದು ಹಾನರ್ ಮಾಡ್ತೀನಿ, ಒಳ್ಳೆ ರಿಸಲ್ಟ್ ಕೊಟ್ಟಿದ್ಯಾ, ಆದರೆ ನೀನು ಸಬ್ಜೆಕ್ಟ್ನ ವಿಷಯ ಅಷ್ಟೇ ಬಿಟ್ಟು ನಿನ್ನ ಸಬ್ಜೆಕ್ಟಿಗೆ ನೀನು ನ್ಯಾಯ ಒದಗಿಸ್ಬೇಕು, ನೀನು ಡ್ರಾಮಾನೂ ಇದೆ, ನೀನು ಕಾಂಪಿಟೇಷನ್ಗೆ ತರಬೇಕು ಅಂತ. ನನಗೆ ಅಲ್ಲಿವರೆಗೆ ಏನಿತ್ತು, ನಾಟಕನ ಕಾಂಪಿಟೇಷನ್ನಿಗೆ ತಗೊಂಡು ಹೋಗೋದೇ ನನ್ನ ಪ್ರಕಾರ ಅದೊಂದು ಸರಿಯಾದ ಕ್ರಮ ಅಲ್ಲ ಅಂತ. ಕಾರಣ ಏನು ಅಂದರೆ, ಅದೊಂದು ಕ್ರಿಯೇಟಿವ್ ಫಾರ್ಮ್, ಅದು ಅದನ್ನು ಜಡ್ಜ್ ಮಾಡ್ತಾರೆ ಅಂದಾಗ ಇನ್ನೊಬ್ರ ಜೊತೆ ಕಂಪೇರ್ ಮಾಡ್ತಾರೆ. ಆಮೇಲೆ ಖಾಸಗಿ ಶಾಲೆಗಳಿಗೆ ವೆಲ್ ಎಕ್ವಿಪ್ಡ್ ಇರ್ತಾರೆ, ಅವರಿಗೆ ಮತ್ತು ಅವರಿಗೆ ಒಂದು ಮೆರಿಟೋಕ್ರಸಿ ಇರುವಂತಹ ಮಕ್ಕಳ ಬ್ಯಾಕ್ಗ್ರೌಂಡ್ ಇರುತ್ತೆ. ನನಗಿರುವಂತಹ ಹಿನ್ನೆಲೆಯಲ್ಲಿ ನನ್ನ ಮಕ್ಕಳಿಗೆ ಬೇರೆ ಥರದ್ದೇ ಸಮಸ್ಯೆಗಳಿದೆ. ನಮ್ಮ ಮಕ್ಕಳು ಪ್ರತಿಭಾನ್ವಿತರು ಅಂತಲ್ಲ, ಅಗಾಧ ಪ್ರತಿಭಾನ್ವಿತರು. ಏನಾದ್ರು ಸಾಧನೆ ಮಾಡೋಕ್ಕೆ ಸಾಧ್ಯ ಇದ್ದರೆ ಈ ಮಕ್ಕಳಿಂದನೇ ಅದು. ನಾನು ಅದನ್ನು ಎದೆ ತಟ್ಟಿ ಹೇಳಬಲ್ಲೆ, ಅಷ್ಟು ಗಟ್ಟಿ ಮಕ್ಕಳು ನಮ್ಮ ಹತ್ರ ಇದ್ದಾರೆ. ಆದರೆ ಅವರಿಗೆ ಹರ್ಡಲ್ಸ್ ತುಂಬ ಇದೆ, ಅವರನ್ನು ದುರ್ಬಲರನ್ನಾಗಿಸುವಂತಹ ವ್ಯವಸ್ಥೆ ಇದೆ. ಅವರಿಗೆ ಪೋಷಕರ ಕಾಳಜಿ ಇರೋದಿಲ್ಲ. ಅವ್ರ ಅಪ್ಪ ಅಮ್ಮ ಕೂಲಿ ಕಾರ್ಮಿಕರು ಇರ್ತಾರೆ, ಬೆಳಿಗ್ಗೆ ಕೆಲಸಕ್ಕೆ ಎಷ್ಟೋ ಮಕ್ಕಳು ಊಟ ಮಾಡ್ಕೊಂಡು ಬರಲ್ಲ ನಮ್ಮಲ್ಲಿ. ಎಷ್ಟೋ ಮಕ್ಕಳು ಪೇರೆಂಟಿಗೆ ಅವ್ರ ಮಕ್ಕಳು ಏನು ಓದ್ತಿದ್ದಾರೆ ಅಂತ ಗೊತ್ತಿರಲ್ಲ. ಎಷ್ಟೋ ಮಕ್ಕಳು ಹಸ್ಕೊಂಡು ಬರ್ತಾರೆ, ನಡ್ಕೊಂಡು ಬರ್ತಾರೆ ಆರು ಏಳು ಕಿಲೋಮೀಟ್ರು, ಅವರಿಗೆ ಹಿನ್ನೆಲೆಗಳಿರೋದಿಲ್ಲ. ಈ ಥರದ ಹಿನ್ನೆಲೆಯ ಮಕ್ಕಳನ್ನು ನೀವು ಟೀಚ್ ಮಾಡುವಾಗ ಭಾಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಹಾಗಾಗಿ ಆ ಥರದ ಮಕ್ಕಳಿಗೆ ನಾಟಕ ಕಲಿಸೋದು ಇನ್ನೇನು ಸವಾಲಿನ ಕೆಲಸ, ಯಾಕಂದರೆ ಅವರು ಇದಕ್ಕೆ ಒಳಗೊಳ್ಳೋದೇ ಕಷ್ಟ.
ಇಷ್ಟು ವರ್ಷದಲ್ಲಿ ಯಾವ್ಯಾವ ನಾಟಕಗಳನ್ನು ಮಾಡಿದ್ರಿ?
ಇಲ್ಲಿ ಮೊದಲು ಮಾಡಿದ ನಾಟಕ ಅದೇ ಸುಣ್ಣದ ಸುತ್ತು ನಾನು ಹೇಳಿದ್ದು. ಅದಾದಮೇಲೆ ಪ್ರತಿಭಾ ಕಾರಂಜಿಗೆ ಡಿ ಕೆ ಶಿವಕುಮಾರ್ ಅವ್ರ ಮೆಮೊ ಹಾಕಿದ್ಮೇಲೆ ನಾನೇನು ಮಾಡಿದೆ, ಧೈರ್ಯ ಮಾಡಿ ಸತ್ರು ಅಂದರೆ ಸಾಯ್ತಾರ ನಾಟಕ, ವೈದೇಹಿಯವರ ರಚನೆ, ಟ್ರಾನ್ಸ್ಲೇಷನ್, ಅದು ಅಡ್ಯಾಪ್ಷನ್. ಅದನ್ನು ಮೂವತ್ತು ನಿಮಿಷಕ್ಕೆ ಕಾಂಪಿಟೇಷನಿಗೆ ಎಂಟು ಮಕ್ಕಳು ಮೂವತ್ತು ನಿಮಿಷ ಈ ಥರ ಲಿಮಿಟೇಷನ್ ಎಲ್ಲ ಇರುತ್ತೆ. ಆ ಲಿಮಿಟೇಷನ್ನಿಗೇ ತಯಾರು ಮಾಡಿದೆ, ಇರೋ ಒಂದಷ್ಟು ಸಣ್ಣ ಪುಟ್ಟ ಬಂಡವಾಳ ಹಾಕಿ. ಆ ವರ್ಷ ಭಾಳ ಸಂಭ್ರಮದ ವರ್ಷ ಏನು ಅಂದರೆ, ನನಗೇನು ಅದು ಅಳಕೆ. ತಾಲೂಕು ಲೆವೆಲಿಗೆ ಫಸ್ಟ್ ಟೈಮ್ ನಾವು ನಾಟಕ ನೋಡೋಕ್ಕೆ ಪ್ರತಿಭಾ ಕಾರಂಜಿ ತೊಗೊಂಡೋಗ್ತೀವಿ, ಅಲ್ಲಿ ಇಡೀ ತಾಲೂಕು ನಮ್ಮ ಒಂದು ಪರ್ಫಾರ್ಮೆನ್ಸ್ ನೋಡ್ತಾರೆ. ನಮ್ಮ ಹತ್ರ ಸೆಟ್ ಪ್ರಾಪರ್ಟಿ ಎಲ್ಲ ಅದ್ದೂರಿಯಾಗಿಲ್ಲ, ಆದರೆ ಪರ್ಫಾರ್ಮೆನ್ಸ್ ನೋಡಿದಾಗ they feel very happy, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಮಕ್ಕಳು, ಹಿಂಗೆಲ್ಲ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಅನಿಸುತ್ತೆ. ತಾಲೂಕು ದಾಟಿದಾಗ ನಮ್ಮ ಊರವ್ರ ಸಮ ಸಂಭ್ರಮ, ಏ ನಮ್ಮ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತ. ಫಸ್ಟ್ ಟೈಮ್ ನಾವು ಒಂದು ಡಿಸ್ಟಿಕ್ಕಿಗೆ ಆಯ್ಕೆ ಆದಾಗ ಅವಾಗ ನನಗೆ ಅನಿಸ್ತು, ಇಷ್ಟು ಜನ ಪೇರೆಂಟ್ಸು ನಮ್ಮ ಕಡೆ ಒಂದು ಅಟೆನ್ಷನ್ ಕೊಟ್ಟರು, ನಮ್ಮ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆದರು ಅಂತ ಆದಾಗ. ಸರಿ, ಜಿಲ್ಲಾ ಮಟ್ಟದಲ್ಲೂ ನಾವು ಗೆದ್ದುಬಿಟ್ವಿ. ಜಿಲ್ಲಾ ಮಟ್ಟ ಗೆದ್ದಾಗ ಇಡೀ ಊರು ಸಂಭ್ರಮಿಸ್ತು. ಫಸ್ಟ್ ಟೈಮ್ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಪೇಪರಲ್ಲಿ ಬಂತು. ಆವಾಗ ಒಂದು ಅಟೆನ್ಷನ್ ಸಿಗಕ್ಕೆ ಸ್ಟಾರ್ಟ್ ಆಯ್ತಲ್ಲ, that made me very happy. ಅದು ಇನ್ನೊಂದು ರೀತಿಯ ಇನ್ಸ್ಪಿರೇಷನ್ ನನಗೆ ಕೊಡ್ತು. ಅದೇನು ಅಂತ ಹೇಳಿದ್ರೆ, ಒಂದು ಅಲ್ಲಿವರೆಗೂ ಜನ ಇದನ್ನು ಸೀರಿಯಸ್ ಆಗಿ ತಗೊಂಡವರು ಈ ಥರದ್ದೊಂದು ನಾಟಕ ಕಾಂಪಿಟೇಷನಲ್ಲಿ ಗೆದ್ದು ಬರುತ್ತೆ ಅಂದಾಗ ಇಡೀ ಊರಿಗೆ ಅದು ಅದು ಊರಿನ ಒಂದು ಹಿರಿಮೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಅದನ್ನು ಇಡೀ ಊರಿನ ಒಂದು ಹೆಮ್ಮೆ ಥರ ನೋಡೋಕೆ ಸ್ಟಾರ್ಟ್ ಮಾಡಿದ್ರು ಪೇರೆಂಟ್ಸ್ ಎಲ್ಲ, ಅವರೆಲ್ಲ ಕಡೆ ಹೇಳ್ಕೊಳ್ಳೋದು, ಆಮೇಲೆ ಅವ್ರ ನೆಂಟ್ರಿಸ್ಟನ್ನ ಕರ್ಕೊಬಂದು ತೋರಿಸೋದು, ಆ ಥರದ್ದೊಂದು ಪರಂಪರೆ ಸ್ಟಾರ್ಟ್ ಆಯಿತು. ಸೊ ನಾವು ಫಸ್ಟ್ ಟೈಮ್ ಅವಾಗ ವರ್ಷ ಬಿಜಾಪುರದಲ್ಲಿ ಸ್ಟೇಟ್ ಲೆವೆಲ್ ಇತ್ತು. ನಮ್ಮ ಇಡೀ ಊರಿನವ್ರು ಅವಾಗ ನಮಗೆ ಒಂದು ಟಿ ಟಿ ಮಾಡಿಸಿ ಬಿಜಾಪುರಕ್ಕೆ ಕಳಿಸ್ಕೊಟ್ರು. ಒಂದು ಆ ಟೈಮಲ್ಲಿ ಒಂದು ಹತ್ತು ಹದಿನೈದು ಸಾವಿರ ದೊಡ್ಡ ಅಮೌಂಟ್ ನಮಗದು. ನಾಟಕಕ್ಕೇನು ನಾವು ಖರ್ಚು ಮಾಡಿಲ್ಲ, ಒಂದೇ ಒಂದು ಬ್ಯಾಕ್ ಡ್ರಾಪ್ ನಾನು ತಗೊಂಡಿದ್ದೆ, ಆ ಬ್ಯಾಕ್ ಡ್ರಾಪ್ ಹಾಕ್ಕೊಂಡು ತಗೊಂಡು ಹೋಗಿದ್ವಿ ನಾವು ಅಷ್ಟೇ. ಅಲ್ಲಿಗೆ ಹೋದ್ಮೇಲೆ ನನಗೆ ಈ ಖಾಸಗಿ ಶಾಲೆಗಳ ಒಂದು ಅಬ್ಬರ, ಆ ವರ್ಷ ಆಳ್ವಾಸಲ್ಲಿ ಜೀವನರಾಮ್ ಸುಳ್ಯ ಅವರು ಮಧ್ಯಮ ವ್ಯಾಯೋಗ ಮಾಡಿಸ್ಕೊಂಡು ತಗೊಬಂದಿದ್ರು. ಆ ನಾಟಕನೇ ಪ್ರಾಯಶಃ ಅಲ್ಲಿ ಗೆಲ್ತು ಅಂತ ಅನಿಸುತ್ತೆ. ಆ ನಾಟಕದ ಸ್ಟೇಜು, ಸೆಟ್ಟು, ಪ್ರಾಪರ್ಟಿ, ಆ ಮಕ್ಕಳು, ಅವ್ರ ಅಪಿಯರೆನ್ಸು, ಅವ್ರ ಪ್ರೆಸೆನ್ಸು ಅವೆಲ್ಲ ನೋಡಿದಾಗ ಇದು ನಾನು ಅಚೀವ್ ಮಾಡೋಕ್ಕಾಗಲ್ಲ, ಇದು ಸುಲಭ ಇಲ್ಲ, ಇದು ನಾನು ಸ್ಟೇಟ್ ಲೆವೆಲ್ ತನಕ ಬರ್ಬೋದು, ಸ್ಟೇಟ್ ಲೆವೆಲಲ್ಲೆಲ್ಲ ನಾವು ಗೆಲ್ಲಕ್ಕಾಗಲ್ಲ, ಇದು ಇದು ಮರೀಚಿಕೆನೆ ಅಂತ ನನಗೆ ಅನಿಸಿತ್ತು ಫಸ್ಟ್ ಟೈಮ್ ನೋಡಿದಾಗ. ಒಂದು ಇನ್ಫೀರಿಯಾರಿಟಿನೂ ಇತ್ತು, ಯಾಕಂದರೆ ನಾನು ನನಗೆ ನನ್ನ ಬಗ್ಗೆ ಒಂಥರ ಕೀಳರಿಮೆ ಹುಟ್ಬಿಟ್ಟಿತ್ತು. ಈ ಸೆಟ್ಟು ಪ್ರಾಪರ್ಟಿ ಎಲ್ಲ ಇಟ್ಕೊಂಡು ಹೋಗಿ ತ್ಯಾಪೆ ತ್ಯಾಪೆ ಮಾಡ್ಕೊಂಡು ಒಂದು ಪ್ರಾಸೆಸ್ ಮಾಡೋಕ್ಕೆ ಜಾಗ ಇಲ್ಲ, ನಾನು ಹೆಂಗೆ ಅಲ್ಲಿ ತನಕ ಗೆಲ್ಲೋದು ಅಂದ್ಬಿಟ್ಟು ಒಂದು ಸಲ ಹಿಂಜರಿಕೆ ಆಗಿದ್ದು ನಿಜ. ಆದರೆ ಅಷ್ಟಕ್ಕೆ ಸುಮ್ಮನೆ ಇರಬಾರ್ದಲ್ಲ, ಥಿಯೇಟ್ರು ಅದನ್ನೇ ಕಲಿಸೋದಲ್ಲ, ನಿಮಗೆ ಸವಾಲುಗಳನ್ನು ಸ್ವೀಕರಿಸೋದನ್ನು ರಂಗಭೂಮಿ ಮೊದಲು ಕಲಿಸೋದು. ಸವಾಲನ್ನು ಸ್ವೀಕರಿಸೋ ಗುಣನೇ ರಂಗಭೂಮಿಯ ಮೊದಲ ಕಲಿಕೆ. ಅದು ಯಾಕೆ ಶಾಲಾ ಶಿಕ್ಷಣಕ್ಕೆ ರಂಗಭೂಮಿ ಬೇಕು ಅಂದರೆ ಮಕ್ಕಳಲ್ಲಿ ಸಿಕ್ಕಾಪಟ್ಟೆ ಸವಾಲುಗಳಿದೆ, ಆ ಸವಾಲುಗಳನ್ನು ಸ್ವೀಕರಿಸೋದಕ್ಕೆ ಫಸ್ಟ್ ಬೇಕಲ್ಲ, ಆ ಸ್ವೀಕರಿಸುವ ಛಾತಿ ಕೊಡೋದು ನನ್ನ ಪ್ರಕಾರ ರಂಗಭೂಮಿ. ಹಾಗಾಗಿ ನಾವು ಅದನ್ನು ಮಕ್ಕಳ ಜೊತೆಗೆ ಕಲಿತಾ ಹೋದ್ವಿ.
ಹೊರಗಡೆ ಬೈಲಲ್ಲಿ ನಾಟಕ ಮಾಡಿಸ್ತಾ ಇದ್ದೆ. ಆ ಟೈಮಲ್ಲಿ ಆರ್ ಎಮ್ ಎಸ್ ಅನ್ನೋ ಒಂದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಯಿತು. ಕಲ್ಚರಲ್ ಕಲ್ಚರಲ್ ಹಾಲ್ ಅಂದ್ಬಿಟ್ಟು ನನ್ನ ಸಬ್ಜೆಕ್ಟಿಗೆ ಒಂದು ರೂಮ್ ಬಂತು. ಆ ರೂಮ್ನ ನಾನು ಬಿಡಲಿಲ್ಲ ಅಕ್ವೈರ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಕೊಠಡಿಯ ಕೊರತೆ ಇದೆ, ಕ್ಲಾಸ್ ಮಾಡ್ತೀವಿ ಅಂತ ಎಲ್ಲ ಬಂದ್ರೂ ಕೂಡ ಮನವೊಲಿಸ್ಕೊಂಡು ನಮ್ಮ ಸಹೋದ್ಯೋಗಿಗಳ, ಹೆಚ್ಚು ಮುಖ್ಯೋಪಾಧ್ಯಾಯರ ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅವರ ಮನವೊಲಿಸ್ಕೊಂಡು ಅದನ್ನು ಅದಕ್ಕೋಸ್ಕರನೇ ಉಳಿಸ್ಕೊಂಡ್ವಿ. ಅದನ್ನು ಒಂದು ರಂಗ ಡ್ರಾಮಾ ರೂಮ್ ಅಂತಲೇ ಫಸ್ಟ್ ಕರೆಯೋರು ಅದನ್ನು. ಅಲ್ಲಿ ನಾವು ಒಂದು ಬ್ಯಾಕ್ ಡ್ರಾಪ್ ಹಾಕಿ ಅದನ್ನು ರೆಡಿ ಮಾಡಿಟ್ಟೆ ನಾನು. ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಮಾಡೋಣ ಅನ್ನೋ ಥರ ಉಳಿಸ್ಕೊಂಡು ನಿಧಾನಕ್ಕೆ ಅಲ್ಲಿ ಫುಲ್ ಫ್ಲೆಡ್ಜ್ಡ್ ಆಗಿ ನಾವು ನಾಟಕ ಸ್ಟಾರ್ಟ್ ಮಾಡಿದ್ವಿ. ಒಂದು ಪ್ರಾಸೆಸ್.
ಅದೇ ಕೆ ವಿ ಸುಬ್ಬಣ್ಣ ರಂಗಮಂದಿರ.
ಹಾಂ, ಕ್ರಮೇಣ ಆ ಕೊಠಡಿನೇ ನಾನು ಕೆ ವಿ ಸುಬ್ಬಣ್ಣ ರಂಗ ಪ್ರಯೋಗಶಾಲೆ ಅನ್ನೋ ಹೆಸರಿನಲ್ಲಿ ನನ್ನ ಏನು ಪಠ್ಯವನ್ನು ಬೋಧಿಸೋದಕ್ಕೆ ಕೂಡ ಅದನ್ನು ಒಂದು ಪ್ರಯೋಗಶಾಲೆಯಾಗಿ ಮಾಡಬೇಕಾಯ್ತು. ಅದು ಯಾಕೆ ಅಂತ ಹೇಳಿದ್ರೆ ಅದಕ್ಕೊಂದು ಹಿನ್ನೆಲೆ ಇದೆ ರಂಗ ಪ್ರಯೋಗಶಾಲೆ ಹುಟ್ಟೋದಕ್ಕೆ. ನಾನು ಇಲ್ಲಿ ಹತ್ತು ಅಕಾಡೆಮಿಗೆ ಇಂಗ್ಲೀಷ್ ಟೀಚ್ ಮಾಡಿದಾಗ ನನಗೆ ಏನೂ ಗೊತ್ತಾಗಲಿಲ್ಲ. ಕಾರಣ ಏನು ಕೇಳಿದ್ರೆ, ನಾನು ನಾಟಕನೂ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಹದಿನಾಲ್ಕರಲ್ಲಿ ನಾವು ಫಸ್ಟ್ ಟೈಮ್ ಹನ್ನೆರಡರಲ್ಲಿ ಸ್ಟೇಟ್ ಲೆವೆಲಿಗೆ ಹೋದ್ವಿ. ಮತ್ತು ತಿರ್ಗಾ ಹದಿಮೂರರಲ್ಲಿ ಮಂಡ್ಯಕ್ಕೆ ಹೋದ್ವಿ, ಬೆಲ್ಚಿ ನಾಟಕ ಮಾಡಿಸಿದ್ದೆ, ಅದು ಸ್ಟೇಟ್ ಲೆವೆಲಿಗೆ ಹೋಯ್ತು. ಆಮೇಲೆ ಸರಿ ಪ್ರತಿಭಾ ಕಾರಂಜಿ ಮಾಡಿಸ್ತಾ ಇದ್ದೆ. ಅವಾಗ ಇನ್ನೊಬ್ರು ಬಿ ಒ ಬಂದರು, ಜಯಣ್ಣ ಅಂತ. ಅವ್ರು ಒಂದ್ಸಲ ಬಂದು, ರೀ ನಮ್ಮ ಡಿಸ್ಟಿಕಲ್ಲಿ ಒಬ್ಬರು ಡ್ರಾಮಾ ಟೀಚರ್ ಇದ್ದೀರಾ, ನಮ್ಮ ತಾಲೂಕಿಂದನೇ ಇದ್ದೀರಾ, ನೀವು ವಿಜ್ಞಾನ ನಾಟಕ ಯಾಕೆ ಮಾಡಿಸಿಲ್ಲ ಇದುವರೆಗೂ ಅಂತ ಹೆಂಗೆ ಡಿ ಕೆ ಶಿವಕುಮಾರ್ ಅವರು ಪ್ರತಿಭಾ ಕಾರಂಜಿಗೆ ಇಂಟ್ರಡ್ಯೂಸ್ ಮಾಡಿದ್ರು. ನಾನು ಇಂಗ್ಲೀಷ್ ಮಾಡ್ಕೊಂಡು ತಿರ್ಗಾ ಮರ್ತ್ಕೊಂಡಿದ್ದವನ್ನ, ಪ್ರತಿಭಾ ಕಾರಂಜಿ ಅಷ್ಟೇ ಮಾಡ್ತಾ ಇದ್ದವನ್ನ, ಏಯ್ ನೀವು ವಿಜ್ಞಾನ ನಾಟಕ ಮಾಡಿ ಅಂತ ಫಸ್ಟ್ ವರ್ಷ ನನಗೆ ಮೆಮೊ ಹಾಕಿದ್ದು ಜಯಣ್ಣ ಅಂತ ಬಿ ಒ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆವಾಗ ನಾನು ಬ್ರೆಕ್ಟ್ನ ಗೆಲಿಲಿಯೋ ನಾಟಕ ಕೈಗೆ ಎತ್ಕೊಂಡೆ. ಯಾಕಂದ್ರೆ ನನಗೆ ಬ್ರೆಕ್ಟಿಂದ ಒಂದು ಅವಿನಾಭಾವ ಸಂಬಂಧ ಇತ್ತು. ಅದನ್ನು ಆಮೇಲೆ ಹೇಳ್ತೀನಿ. ನಾನು ಫಸ್ಟ್ ಮಾಡಿಸಿದ ನಾಟಕ ನಾನು ಮಾಡಿದ್ದು ಇಲ್ಲಿ ಬ್ರೆಕ್ಟಿಂದೆ. ಗೆಲಿಲಿಯೋನ ಮಕ್ಕಳಿಗೋಸ್ಕರ ಅಡ್ಯಾಪ್ಟ್ ಮಾಡ್ಕೊಂಡೆ, ನಾನೇ ರೆಡಿ ಮಾಡಿದೆ ಅದನ್ನು. ಆ ನಾಟಕ ಮಾಡೋಷ್ಟೊತ್ತಿಗೆ ನಾನು ನಮ್ಮ ಏನು ಸಾಕಷ್ಟು ಮಿತ್ರರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಆ ಟೈಮಲ್ಲಿ ನಿಮಗೂ ನಾನು ಮಾತಾಡಿದ್ದೆ ನಾಯಕರಿಗೆ, ಯಾಕಂದ್ರೆ ನೀವು ಒಂದ್ಸಲ ಅದನ್ನು ವಿಜ್ಞಾನ ನಾಟಕಕ್ಕೆ ಡೈರೆಕ್ಟ್ ಅಥವಾ ಎಲ್ಲ ವರ್ಕ್ ಮಾಡಿದ್ರಿ ಅಂತೇಳಿ ನೀವು ನಿಮ್ಮ ಅನುಭವ ನನ್ನ ಹತ್ರ ಶೇರ್ ಮಾಡ್ಕೊಂಡ್ರಿ. ಅದು ನಾನು ನಿಮ್ಮ ಹತ್ರ ಕೇಳಿದ್ದೆ, ಸ್ಕ್ರಿಪ್ಟ್ ಮಾಡುವಾಗ ನನಗೆ ಒಂದಷ್ಟು ಅಸಿಸ್ಟೆನ್ಸ್ನ ಕೇಳಿದ್ದೆ.
ರಘುನಂದನ್ ಸರ್ ನಮಗೆ ಅದು ಟೆಕ್ಸ್ಟ್ ಆಗಿತ್ತು ಬೆಂಗಳೂರು ಯೂನಿವರ್ಸಿಟಿಗೆ.
ಹಾಂ, ನಿಮಗೆ ನಿಮ್ಮ ಬ್ಯಾಚಿಗೆ ಪ್ರೊಡಕ್ಷನ್ ಮಾಡಿದ್ರು. ಹಾಂ, ಹೌದು ಹೌದು ಹೌದು. ಆ ಹಿನ್ನೆಲೆಯಲ್ಲಿ ನೀವು ನನ್ನ ಜೊತೆಗೆ ಒಂದಷ್ಟು ಚರ್ಚೆ ಮಾಡಿದ್ರಿ. ನಿಮ್ಮ ಜೊತೆಗೆಲ್ಲ ಈ ಥರ ಚರ್ಚೆ ಮಾಡಿದೆ. ಮೊನ್ನೆ ಮಕ್ಕಳಿಗೆ ಹೆಂಗೆ ಅಡಾಪ್ಟ್ ಮಾಡಬೇಕು ಅಂತ ಮೂವತ್ತು ನಿಮಿಷಕ್ಕೆ ಅದು ಮತ್ತು ವಿಜ್ಞಾನಿಯ ಜೀವನ ಸಾಧನೆ ಅನ್ನೋ ಥೀಮಲ್ಲಿ ಅದನ್ನು ತಗೊಂಡೆ ನಾನು. ಈಸಿ ಅನಿಸ್ತು ನನಗದು. ಆದರೆ ಗೆಲಿಲಿಯೋ ಪಾತ್ರಕ್ಕೆ ಪಾತ್ರಧಾರಿ ಆಯ್ಕೆ ಮಾಡೋದು ಭಾಳ ಕಷ್ಟ ಆಯಿತು. ಆಮೇಲೆ ಬೇರೆ ಬೇರೆ ಪಾತ್ರಗಳಿಗೆ ಮಕ್ಕಳು ಅವ್ರಿಗೆ ಅರ್ಥ ಮಾಡಿಸೋದು, ಅಷ್ಟು ಲಾಂಗ್ ಕಂಟೆಂಟ್ಗಳನ್ನ ಮಕ್ಳ ಕೈಲಿ ಹೇಳ್ಸೋದು, ಅವನು ಇಡೀ ಭೂಕೇಂದ್ರಿತ ವ್ಯವಸ್ಥೆ, ಸೌರ ಕೇಂದ್ರಿತ ವ್ಯವಸ್ಥೆ ಇತ್ತು ಅನ್ನೋದನ್ನು ಹೇಳ್ತಾನೆ. ಗೆಲಿಲಿಯೋನ ನಾನು ಮಕ್ಕಳಿಗೆ ಅಡ್ಯಾಪ್ಟ್ ಮಾಡಿದೆ. ಆ ನಾಟಕ ಭಾಳ ಪರಿಣಾಮಕಾರಿಯಾಗಿ ಮೂಡಿಬಂತು. ಆವಾಗ ಶಿಕ್ಷಕರೆಲ್ಲ ನನ್ನ ಜೊತೆ, ನನ್ನ ಸಹೋದ್ಯೋಗಿಗಳೆಲ್ಲರೂ ಕೂಡ ಇದು ಮಕ್ಕಳು ಮಾಡಬಲ್ಲರಾ ಅನ್ನೋ ಥರಕ್ಕೆ ಯೋಚನೆ ಮಾಡಿದರು. ಆದರೆ ಅದರಲ್ಲಿರೋ ಅಭಿನಯ ಎಲ್ಲರನ್ನೂ ಸೆಳೀತು. ಆದರೆ ನಮ್ಮ ದುರದೃಷ್ಟವಶಾತ್ ಆ ವರ್ಷ ನಾವು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆದ್ವಿ. ಆದರೆ ಜಿಲ್ಲಾ ಮಟ್ಟದಲ್ಲಿ ನಮಗೆ ತಾಲೂಕು ಮಟ್ಟದಲ್ಲಿ ಒಂದು ವ್ಯವಸ್ಥಿತವಾದಂತಹ ಆರ್ಗನೈಸೇಷನ್ ಇರಲಿಲ್ಲ. ಅವರು ಒಂದು ನಾವೆಲ್ಲ ಸೆಟ್ಟು ಪ್ರಾಪರ್ಟಿ ನೀಟಾಗಿ ಮಾಡ್ಕೊಂಡು ಹೋಗಿದ್ವಿ. ಕಾಂಪಿಟೇಷನಿಗೆ ನನಗೆ ಹಿನ್ನೆಲೆ ಗೊತ್ತಾಗಿತ್ತು, ನಾವು ಒಂದಷ್ಟು ಕೈಯಿಂದ ಇನ್ವೆಸ್ಟ್ ಮಾಡಿ ಏನೇನೋ ಮಾಡ್ಕೊಂಡು ತಗೊಂಡು ಹೋಗಿದ್ವಿ. ಟಾಟಾ ಎಸಿಲಿ ಹಾಕೊಂಡು ಸಂತೆ ಬಂದೂರು ನಡೆದಿತ್ತು. ಅಲ್ಲಿ ಒಂದು ಸಣ್ಣ ಕ್ಲಾಸ್ ರೂಮಲ್ಲಿ ಮಾಡಿ ಅಂತಾರೆ, ನಾವು ಮಾಡಲ್ಲ ಅಂತ ಗಲಾಟೆ ಮಾಡಿ ನಾವು ಓಪನ್ ಏರಲ್ಲಿ ಮಾಡಿದ್ವಿ, ಬೈಲಲ್ಲಿ ಮಾಡಿದ್ವಿ. ಇಡೀ ಜಡ್ಜಸ್ ಸಮೇತ ಎಲ್ಲ ವಿದ್ಯಾರ್ಥಿಗಳು ಬಂದು ಬೈಲಲ್ಲಿ ನಾಟಕ ನೋಡಿದ್ರು. ಅದೊಂದು ದೊಡ್ಡ ಬದಲಾವಣೆ ನನ್ನ ಪ್ರಕಾರ, ಒಂದು ದೊಡ್ಡ ಟ್ರಾನ್ಸಿಷನ್ ಅದು.
ಭಾಳ ವಿರೋಧಗಳ ನಡುವೆ ನಾವು ಓಪನ್ ಮಾಡೋದಲ್ಲಿ ಬಂದು ಜಡ್ಜ್ ಮಾಡಲ್ಲ, ನೀವೇನು ಅದಕ್ಕಿಂತ ದೊಡ್ಡವರ, ಇಲಾಖೆಗಿಂತ ದೊಡ್ಡವರ, ಈ ಥರ ಎಲ್ಲ ಬೈಕೊಂಡು ಬಂದರು. ಬಂದು ನೋಡಿದವ್ರು ನಿಬ್ಬೆರಗಾದ್ರು, ಇಷ್ಟು ಚೆನ್ನಾಗಿ ಮಾಡ್ತಾರೆ ಮಕ್ಕಳು, ಹೌದು ಕಣ್ರಿ, ಈ ಥರದ್ದಕ್ಕೆ ಒಂದು ಒಳ್ಳೆ ಆಡಿಟೋರಿಯಂ ಬೇಕು. ಯಾಕಂದ್ರೆ ಅವರಿಗೆ ಈ ಥರದ್ದು ಯಾರು ತರ್ತಿರ್ಲಿಲ್ಲ, ಹಂಗಾಗಿ ನಾವು ಶಾಲೆಗಳಲ್ಲೇ ಮಾಡಿ ಅಂತ ಹೇಳ್ತಿದ್ವಿ. ಈಗ ಈ ಥರ ಎಲ್ಲ ನೀವು ಮಾಡ್ತಿದ್ದೀರ ಅಂತಂದಾಗ ಇದನ್ನ ಹೌದು ಸೀರಿಯಸ್ ಆಗಿ ತಗೋಬೇಕು ಅಂತ ಅವ್ರಿಗೊಂದು ಕಲಿಕೆ ಆಯಿತು. ಆಮೇಲೆ ಬಟ್ ನಮಗೆ ನಮ್ಮ ದುರದೃಷ್ಟವೇನೋ ಜಿಲ್ಲಾ ಮಟ್ಟದ ಡೇಟ್ ನಮಗೆ ಗೊತ್ತಾಗಲಿಲ್ಲ. ಜಿಲ್ಲಾ ಮಟ್ಟ ಇರೋ ದಿವಸ ನಮಗೆ ಇಲ್ಲಿ ಡಿ ಡಿ ಪಿ ಅವರು ವಿಸಿಟ್ ಬಂದಿದ್ರು, ಅವ್ರು ಫೋನ್ ಮಾಡಿದ್ರು ಡೈರೆಕ್ಟ್ ಪ್ರಿನ್ಸಿಪಲ್ ಅವರು, ಇವತ್ತಿದೆ ಜಿಲ್ಲಾ ಮಟ್ಟ ನೀವು ಬರಲ್ವಾ ಅಂತ. ಕೊನೆಗೆ ಆದರೂ ನಾವು ಹೊರಟು ಹೋದ್ವಿ, ಆದರೆ ಅಲ್ಲಿ ಆಗಲಿಲ್ಲ ಪರ್ಫಾರ್ಮೆನ್ಸ್. ನಾವು ಆ ವರ್ಷ ಜಿಲ್ಲಾ ಮಟ್ಟ ದಾಟಕ್ಕಾಗಲಿಲ್ಲ, ಭಾಳ ಬೇಸರ ಆಗ್ಬಿಡ್ತು. ನೆಕ್ಸ್ಟ್ ನಾನು ಮಾಡಿಸಲ್ಲ, ಇಲಾಖೆಯಲ್ಲಿ ಅವ್ಯವಸ್ಥೆ, ನಮಗೆ ಜಿಲ್ಲಾ ಮಟ್ಟ ತಿಳಿಸ್ಲಿಲ್ಲ, ನನಗೂ ಭಾಳ ಸಿಟ್ಟು ಬಂತು. ಹುಡುಗಿಯರಿಗೆ ನಾಟಕ ಮಾಡಿಸ್ತಿರ್ಲಿಲ್ಲ. ಕಾರಣ ಏನು ಅಂದರೆ ಹುಡುಗಿಯರನ್ನ ಹೊರಗಡೆ ಕರ್ಕೊಂಡು ಹೋಗೋದು ಭಾಳ ತಕರಾರು ಮಾಡ್ತಾರೆ ಪೋಷಕರು. ಆಮೇಲೆ ರಿಹರ್ಸಲ್ಲಿಗೆಲ್ಲ ಲೇಟ್ ಕಳಿಸಿದ್ರೆ ಪೇರೆಂಟ್ಸ್ ಒಪ್ಪಲ್ಲ, ಯಾಕಂದರೆ ಹಳ್ಳಿ ಹೆಣ್ಮಕ್ಳು ಆರಾರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಈ ಎಲ್ಲ ಕಾರಣಕ್ಕೆ ಹುಡುಗಿಯರನ್ನ ರಿಹರ್ಸಲ್ಲಿ ಕಳಿಸ್ತಿರ್ಲಿಲ್ಲ. ಸೊ ಒಂದು ನಿರ್ಧಾರ ಮಾಡಿದೆ ನಾನು. ಆ ವರ್ಷ ಎಲ್ಲ ಹುಡುಗಿಯರು ಬಂದು ನನ್ನ ಹತ್ರ, ಸರ್ ನಮ್ಮನ್ನು ತಗೊಳ್ಳಿ ನೀವು, ನಮಗೆ ಮಾಡಿಸಿ ಅಂತ ಕೇಳಿದ್ರು. ಏ ಇಲ್ಲಮ್ಮ, ಈ ಥರದ್ದೆಲ್ಲ ಸಮಸ್ಯೆ ಇದೆ, ಇದಕ್ಕೆಲ್ಲ ನೀವು ಪೇರೆಂಟ್ಸ್ನ ಒಪ್ಸ್ಕೊಂಡ್ ಬಂದರೆ ನಾನು ಮಾಡಿಸ್ತೀನಿ. ಏ ಇಲ್ಲ ಸರ್, ನಾವು ಒಪ್ಸ್ಕೊಂಡ್ ಬರ್ತೀವಿ ಅಂತ ಒಪ್ಸ್ಕೊಂಡು ಬಂದರು ಅವರು. ಒಂದೇ ವಾರ ಆಯಿತು ನನಗೆ ಬೇರೆ ಯಾವ್ದಾದ್ರು ಮಾಡೋಣ, ಯಾಕಂದ್ರೆ ಒಂದು ವಾರದಲ್ಲಿ ಮತ್ತೆ ನಾವು ಸೈನ್ಸ್ ನಾಟಕ ಮಾಡಿಸೋದು ಸುಲಭ ಇಲ್ಲ. ಕಳೆದ ವರ್ಷ ಅಷ್ಟೆಲ್ಲ ಮಾಡಿ ನಮ್ಮನ್ನು ಹಿಂಗೆ ಮಾಡ್ಬಿಟ್ಟಿದ್ದಾರೆ, ಮತ್ತು ನನಗೆ ಮತ್ತೆ ಮಾಡೋಕ್ಕೆ ಕಾಂಪಿಟೇಷನಿಗೆ ಬೇಡ ಬೇಡ ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೆ. ಆ ಹುಡುಗಿಯರ ಫೋರ್ಸ್ ಹೆಂಗಿತ್ತು ಅಂದರೆ, ಎಷ್ಟು ಚುರುಕಿರೋ ಹೆಣ್ಮಕ್ಳಿದ್ರು ಅವರು ಅಂದರೆ, ಅದೇ ಟೈಮಲ್ಲಿ ಕರೆಕ್ಟಾಗಿ ನನಗೆ ಕೋಇನ್ಸಿಡೆಂಟ್ ಏನೋ ನೇಮಿಚಂದ್ರ ಅವ್ರದ್ದು ಬೆಳಕಿನೊಂದು ಕಿರಣ ಮೇರಿ ಕ್ಯೂರಿ ನಾನು ಲೈಬ್ರರಿಲಿ ಅಲೈನ್ ಮಾಡ್ಬೇಕಾದ್ರೆ ಸಿಕ್ಕಿತ್ತು. ಆ ಪುಸ್ತಕ ಓದ್ತಾ ಇದ್ದೆ ಅದೇ ಟೈಮಲ್ಲಿ. ಇವರು ಕೇಳಿದ್ರು, ವಿಜ್ಞಾನಿ ಜೀವನ ಸಾಧನೆ ಟಾಪಿಕ್ ಇಟ್ಕೊಂಡು ಮೇರಿ ಕ್ಯೂರಿ ಯಾಕೆ ತರಬಾರ್ದು ಅನಿಸ್ತು. ಹಾಗೆ ಓದ್ತಾ ಹುಡುಗಿರಿಗೆ ಓದೋಕೆ ಸ್ಟಾರ್ಟ್ ಮಾಡಿದೆ. ಆ ಹುಡುಗಿಯರಿಗೆ ಓದ್ತಿದ್ದಂಗೆ ಸರ್ ತುಂಬ ಚೆನ್ನಾಗಿದೆ ಮಾಡೋಣ ಅಂದರು. ಹಿಂಗೆ ಸ್ಕ್ರಿಪ್ಟ್ ಡೆವಲಪ್ ಮಾಡಿದ್ವಿ. ಇಡೀ ಪ್ರಾಸೆಸ್ ನಮ್ಗೆ ಗೊತ್ತಿಲ್ಲದೆ ಏಳು ದಿವಸದಲ್ಲಿ ಒಂದು ಅದ್ಭುತ ನಾಟಕಕ್ಕೆ ತಯಾರಾಗ್ಬಿಟ್ಟಿದೆ. ಇದು ಇವತ್ತಿಗೂ ನನಗೆ ಅದು ವಿಪರ್ಯಾಸ, ಹೆಂಗಾಯ್ತಿದು ಅಂತಂದ್ರೆ, ಅದರಲ್ಲಿ ಈಗ ಪಿಚ್ ಬ್ಲೆಂಡ್ನಿಂದ ನಮಗೆಲ್ಲ ಮೇರಿ ಕ್ಯೂರಿ ಅಂತ ಹೇಳಿದ್ರೆ ರೇಡಿಯೋ ಆಕ್ಟಿವಿಟಿ ಕಂಡುಹಿಡಿದ್ರು. ತುಂಬ ಜನಕ್ಕೆ ಏನಾಗಿರುತ್ತೆ, ರೇಡಿಯಂ ಕಂಡುಹಿಡಿದ್ರು ಅನ್ಕೊಂಡಿರ್ತಾರೆ. ರೇಡಿಯಂ ಅಲ್ಲ, ಅದು ರೇಡಿಯೋ ಆಕ್ಟಿವಿಟಿ ಅನ್ನೋದು. ಅದು ಎಷ್ಟು ದೊಡ್ಡ ಲರ್ನಿಂಗ್ ನಮಗೆ ಅಂದರೆ, ಆ ಇನ್ವೆನ್ಷನ್ ಏನು, ರೇಡಿಯೋ ಆಕ್ಟಿವಿಟಿ ಅಂದ್ರೆ ಏನು, ಎಕ್ಸ್ರೇ ಏನು, ರಾಂಟೆಜನ್ ಹೆಂಗೆ ಮಾಡಿದ್ರು, ಇವ್ರು ಹೆಂಗೆ ಡೆವಲಪ್ ಮಾಡಿದ್ರು, ಇವ್ರು ಹೆಂಗೆ ಇಡೀ ಬದುಕೋದಕ್ಕೆ ಮುಡುಪಾಗಿಟ್ರು, ಅವರ ಸಾಮಾಜಿಕ ಕಳಕಳಿ ಏನಿತ್ತು, ಒಬ್ಬ ವಿಜ್ಞಾನಿಯಾಗಿ ಅದನ್ನು ಪೇಟೆಂಟ್ ಮಾಡದೆ ಅವ್ರು ಹೇಗೆ ಅವ್ರ ಬದುಕನ್ನೇ ಕಳ್ಕೊಂಡ್ರ ಸಲುವಾಗಿ ಅವರು, ಈ ಎಲ್ಲ ಅಂಶಗಳನ್ನ ನಾವು ರಿಸರ್ಚ್ ಮಾಡಿ ಮಕ್ಕಳು ನಾವು ಭಾಳ ಇನ್ಡೆಪ್ತಲ್ಲಿ ಮಾಡಿದ್ವಿ. ಏಳು ಜನ ಹುಡುಗಿಯರು, ಒಬ್ಬ ಎಂಟನೇ ಕ್ಲಾಸ್ ಹುಡುಗ ಅಭಿಷೇಕ್ ಅನ್ನೋನು ಅದಕ್ಕೆ ಟೆಕ್ನಿಷಿಯನ್ ಆಗಿದ್ದ. ಆ ನಾಟಕ ಒಂದು ಇತಿಹಾಸ ಸೃಷ್ಟಿ ಮಾಡ್ತು ನಮ್ಮ ಶಾಲೆಯಲ್ಲಿ ಶಾಲೆಯಲ್ಲಿ ಅದುವರೆಗೂ ನಾವು ಸ್ಟೇಟ್ ರುಚಿ ಕಾಣ್ತಾ ಇದ್ವಲ್ಲ, ಯಾವ್ದು ನಮ್ಮ ಕೈಲಿ ಆಗಲ್ಲ ಅಂತ ಅನ್ಕೊಂಡಿದ್ವಲ್ಲ, ಆ ವರ್ಷ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಗಮನ ಸೆಳೆದ್ವಿ. ಒಂದು ದೊಡ್ಡ ಖಾಸಗಿ ಶಾಲೆ ನಮ್ಮನ್ನು ಸವಾಲು ಮಾಡ್ತಾ ಇತ್ತು. ಅವರು ಉಸಿರು ಬಿಡಲಿಲ್ಲ ನಮ್ಮ ನಾಟಕ ನೋಡಿ. ಅವ್ರಿಗೆ ಗೊತ್ತಾಗೋಗ್ಬಿಡ್ತು, ರಿಸಲ್ಟ್ ಅನೌನ್ಸ್ ಮಾಡ್ಕೊಂಡ್ರೆ ಮುಂಚೆ ಅವ್ರಿಗೆ ಗೊತ್ತಾಗೋಯ್ತು ಇವರು ಆಗ್ತಾರೆ ಅಂತ. ನಾವು ಆ ವರ್ಷ ಜಿಲ್ಲಾ ಮಟ್ಟ ಗೆದ್ವಿ. ಅದು ನಮ್ಗೆ ಅದೇ ದೊಡ್ಡ ಸಂಭ್ರಮ, ಏ ಜಿಲ್ಲೆ ಕ್ರಾಸ್ ಮಾಡಿದ್ವಿ ವಿಜ್ಞಾನ ನಾಟಕದಲ್ಲಿ. ವಿಭಾಗ ಮಟ್ಟ ಬೇರೆ ಇದೆ, ಅದಕ್ಕೆ ಡೈರೆಕ್ಟ್ ಸ್ಟೇಟ್ ಇಲ್ಲ. ದುರ್ಗದಲ್ಲಿ ವಿಭಾಗ ಮಟ್ಟ, ಅಲ್ಲೂ ನಾವು ನಮಗೆ ಹೋಪೇ ಇಲ್ಲ. ಆದರೆ ಪರ್ಫಾರ್ಮೆನ್ಸ್ ಹೆಂಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಜಡ್ಜಸ್ಸಿಗೆ ಬಂದಿರೋರಿಗೆ ಎಲ್ರಿಗೂ ತುಂಬ ಇಷ್ಟ ಆಯಿತು, ಎಲ್ಲ ಖುಷಿಪಟ್ಟರು. ಅಲ್ಲಿಂದ ನಾವು ಆಯ್ಕೆ ಆದ್ವಿ. ಆದರೆ ತುಂಬ ಜನ ಇಲ್ಲಿಂದನೂ ಆಗಿದ್ದಾರೆ, ಸ್ಟೇಟಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ರು. ನಮಗೂ ಅದೇ ಇದ್ದಿದ್ದು, ಸ್ಟೇಟಿಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ, ಸ್ಟೇಟಿಗೆ ಹೋಗಿರೋದೇ ದೊಡ್ಡದು. ನಾವು ಅಲ್ಲಿ ಒಂದು ಸಣ್ಣ ಪುಟ್ಟ ಪ್ಲೇಸ್ಮೆಂಟ್ ಬಂದರೂ ಸಾಕು ಅಂತಲೇ ನಮಗಿದ್ದಿದ್ದು. ಆದರೆ ಪ್ರಯತ್ನ ನಾವು ನಿಲ್ಲಿಸಲಿಲ್ಲ, ಕಾಂಪ್ರಮೈಸ್ ಆಗಬಾರ್ದು.
ಪ್ರದರ್ಶನಕ್ಕೆ ಏನು ಕೊರತೆ ಮಾಡಬಾರ್ದು. ನಾವು ಕಾಂಪಿಟೇಷನ್ ಗೆಲ್ಲಲಿಕ್ಕೆ ಅಂತ ಯಾವತ್ತೂ ಹೋಗ್ತಿರಲಿಲ್ಲ. ನಾವು ಮೊದಲು ಪ್ರಾಸೆಸ್ ಮಾಡಿದಾಗಿಂದನೂ ನಮಗೇನು ಅಂದರೆ ನಾವು ತಗೊಂಡಿರುವ ಸ ಥೀಮ್ ಏನಿದೆ ಅದನ್ನು ಪರಿಣಾಮಕಾರಿಯಾಗಿ ಪ್ರೇಕ್ಷಕರಿಗೆ ಮುಟ್ಟಿಸ್ಬೇಕು. ಮಕ್ಳಿಗೆ ನಾನು ಹೇಳ್ತಿದ್ದಿದ್ದು ಅದನ್ನು, ಈ ಪ್ರಾಸೆಸ್ ತುಂಬ ಮುಖ್ಯ ಅಂತ ಪ್ರಾಸೆಸ್ ಮಾಡ್ತಾ ಇದ್ವಿ. ಪ್ರೈಸ್ ಬಂದರೆ ಅದು ನಮಗೆ ಅದರದ್ದು ಕ್ರೆಡಿಟ್ ಅಷ್ಟೇ, ಅದು ಬರಲಿಲ್ಲ ಅಂದ್ರೆ ನಮಗೆ ಅದು ಸಂಬಂಧ ಇಲ್ಲ. ನಾವು ಒಂದು ಒಳ್ಳೆ ಪ್ರದರ್ಶನ ಮಾಡ್ತೀವಿ, ಅದನ್ನ ಎಲ್ಲ ಕಡೆ ಪ್ರದರ್ಶನ ಮಾಡೋಣ, ಈ ಥರ ಸ್ಟಾರ್ಟ್ ಮಾಡ್ತಿದ್ವಿ. ಆ ವರ್ಷ ನಾವು ಭಾಳ ಒಂದು ಕೆಟ್ಟ ಜರ್ನಿ, ಅಂದರೆ ಕೆಟ್ಟ ಜರ್ನಿ ಇನ್ the sense ನಮಗೆ ಸಪೋರ್ಟ್ಗಳಿರಲಿಲ್ಲ. ಪಾಪ ಗ್ರಾಮಸ್ಥರು ಒಂದಷ್ಟು ಬಡ್ದಾಡಿ ಸ್ಟೇಟ್ ಲೆವೆಲ್ ಹೋಗೋದಕ್ಕೆಲ್ಲ ದುಡ್ಡು ಜೋಡಿಸ್ಕೊಟ್ರು. ಅಗೈನ್ ನಾವು ಕುಂದಾಪುರದಲ್ಲಿ ಇತ್ತು ಸ್ಟೇಟ್ ಲೆವೆಲ್ ಆ ವರ್ಷ. ಅಲ್ಲಿ ಭಾಳ ಪ್ರಬಲ ಪೈಪೋಟಿ ಇತ್ತು ಆ ವರ್ಷ ಸೈನ್ಸ್ ಡ್ರಾಮಾಗೆ. ಅಂದರೆ ಆಲ್ರೆಡಿ ಆರಾರು ಏಳು ಏಳು ವರ್ಷ ಗೆದ್ದಿರೋ ತಂಡಗಳೇ ಬಂದಿತ್ತು. ನಮ್ಮದೇ ಹೊಸ ತಂಡ, ಫಸ್ಟ್ ಟೈಮ್ ಹೋಗಿರೋ ತಂಡ ನಮ್ಮದೊಂದೇ. ನಮಗೆ ನಿರೀಕ್ಷೆನೂ ಇಲ್ಲ. ಆದರೆ ಪ್ರದರ್ಶನ ನಮ್ಮದು ಮೊದಲನೇ ನಂಬರ್ ನಮ್ಮದೇ ಇತ್ತು. ಹಿಂದಿನ ದಿವಸ ನಮ್ಮ ಹುಡುಗಿಯರೆಲ್ಲ ಈ ಘಾಟಲ್ಲಿ ಫಸ್ಟ್ ಟೈಮ್ ಜರ್ನಿ ಮಾಡಿದವರಲ್ಲ, ಅವ್ರು ಬಸ್ ಜರ್ನಿನೇ ಮಾಡಲ್ಲ ನಮ್ಮ ಹುಡುಗಿಯರು. ಆ ಘಾಟಿಲಿ ಜರ್ನಿ ಮಾಡ್ಕೊಂಡು ಹೋಗಿ ಕುಂದಾಪುರ ಬಿಸಿಲಲ್ಲಿ ತಲುಪ್ತೀವಿ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಎಲ್ಲ ವಾಮಿಟ್ ಮಾಡಿ ಮಾಡಿ ಘಾಟಿಲಿ ಇಳಿದ ಕೂಡಲೇ ತಲೆ ತಿರುಗಿ ತಿರುಗಿ ಬೀಳ್ತಾ ಇದ್ದಾರೆ ಹುಡುಗಿಯರು. ಅವ್ರನ್ನ ನಾವು ಎತ್ಕೊಂಡೋಗಿ ಅಲ್ಲಿ ಗ್ಲುಕೋಸ್ ಹಾಕ್ಸಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಮಲಗಿಸಿದೀವಿ. ನಾಳೆ ಬೆಳಿಗ್ಗೆ ಆ ಹುಡುಗಿಯರು ಶೋ ಮಾಡಬೇಕು. ಸಂಜೆ ಲಾಟ್ ನಂಬರ್ ಇರ್ತಾರೆ, ಮೊದಲನೇ ಶೋ ನಮ್ಮದೇ ಬಂದ್ಬಿಡುತ್ತೆ. ಇವರೆಲ್ಲ ನೋಡಿದ್ರೆ ಹಿಂಗಾಗವ್ರೆ. ಕೊನೆಗೆ ಹನ್ನೆರಡು ಗಂಟೆ ಆದರೂ ನಮಗೆ ಅವತ್ತು ಐಟ್ರೀಮ್ ಸಿಗ್ತಾ ಇಲ್ಲ ಲೈಟಿಂಗ್ ಮಾಡೋಕ್ಕೆ. ಕೊನೆಗೆ ನಾವು ಹನ್ನೆರಡು ಗಂಟೆ ತನಕ ಲೈಟ್ ಮಾಡಿ ರಾತ್ರಿ ಟ್ರಾನ್ಸ್ಫಾರ್ಮ್ ಸುಟ್ಟೋಗಿ ಆ ಲೈಟಿಂಗ್ ಇನ್ನೇನು ಗೊತ್ತಿಲ್ಲ. ಫಸ್ಟ್ ಟೈಮ್ ನಾವು ಬಾಡಿಗೆ ಲೈಟ್ ತೊಗೊಂಡೋಗಿದ್ದೀವಿ, ಲೈಟ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಇಡೀ ಮೇರಿಕ್ಯೂರಿ ನಾಟಕ ನಾವು ಲೈಟಿಂಗ್ ಡಿಸೈನ್ ಮೇಲೆ ಭಾಳ ಫೋಕಸ್ ಮಾಡ್ಕೊಂಡಿದ್ವಿ. ಭಾಳ ಚೆನ್ನಾಗಾಗಿತ್ತು ನಾಟಕ ಅದು. ನೆಕ್ಸ್ಟ್ ಡೇ ಫಸ್ಟ್ ಶೋ ನಮ್ಮದೇ. ಅಗೇನ್ ನಾಟಕ ಸ್ಟಾರ್ಟ್ ಆಯಿತು. ಮಕ್ಕಳು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ರು. ಅದರ ಫಲಿತಾಂಶ ಹೊರಗಡೆ ಬರ್ತಿದ್ದಂಗೆ ಎಲ್ಲ ನಮ್ಮನ್ನು ಕರೆದು, ಏ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು ಮಕ್ಕಳು ಅಂತೆಲ್ಲ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಅಧಿಕಾರಿಗಳೆಲ್ಲ ಬಂದು ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳು ಅಂತ. ನಮಗೆ ಗೆದ್ವಿ ಅಂತ ಖುಷಿ ಆಯ್ತು. ಯಾಕೆ ಕೇಳಿದ್ರೆ ಇಷ್ಟು ಜನ ಮೆಚ್ಕೊಳ್ಳೋದೇ ಗೆಲುವು ನಮಗೆ. ಫಸ್ಟ್ ಟೈಮ್ ಹೋಗಿರೋದು ನಮಗೆ ಪ್ರೈಸ್ ಬರದೇ ಇದ್ರೂ ಪರವಾಗಿಲ್ಲ, ನಮಗೆ ಜನ ಬಂದು ನಾಟಕ ಚೆನ್ನಾಗಿದೆ ಅಂದ್ರಲ್ಲ, ಇದು ದೊಡ್ಡ ಗೆಲುವು ನಮಗೆ ಅಂತ. ಆದರೆ ಸಂಜೆ ನಮಗೆ ಇನ್ನೊಂದು ಸರ್ಪ್ರೈಸ್ ಕಾದಿತ್ತು. ಪ್ಲೇಸ್ಮೆಂಟ್ ಅನೌನ್ಸ್ ಆಗ್ಬೇಕಾದ್ರೆ ನಾನು ನಮ್ಮ ಕನ್ನಡ ಮೇಷ್ಟ್ರು ಸಾರ್ ಹೆಂಗೂ ಬರಲ್ಲ, ಅಷ್ಟೆಲ್ಲ ಪ್ರಬಲ ಪೈಪೋಟಿದೆ, ಒಳ್ಳೊಳ್ಳೆ ತಂಡಗಳಿದೆ, ಹೆಂಗೂ ಇಲ್ಲಿ ತನಕ ಬಂದಿದ್ದೀವಿ ಸರ್, ಮುರುಡೇಶ್ವರ ಬೀಚ್ ತೋರ್ಸ್ಕೊಂಡು ಮಕ್ಳಿಗೆ ಕರ್ಕೊಂಡು ಹೋಗೋಣ ಬನ್ನಿ ಸಾರ್ ಅಂತ. ಹೋಗೋಕೆ ಲೇಟ್ ಬೇರೆ ಆಗ್ಬಿಡುತ್ತೆ ಅಂತ, ಬಾಡಿಗೆಗೆ ಬೇರೆ ದುಡ್ಡಿಲ್ಲ ನಮ್ಮ ಹತ್ರ. ಮತ್ತು ನಾಳೆ ಮಿಡ್ ನೈಟ್ ಹನ್ನೆರಡು ಗಂಟೆ ಮೇಲೆ ಆದರೂ ಒಂದು ಬ್ಯಾಟ್ ಎಕ್ಸ್ಟ್ರಾ ಕೇಳ್ತಾನೆ ಸರ್ ಬರ್ರಿ ಅಂತ ನಮ್ಮ ಕನ್ನಡ ಮೇಷ್ಟ್ರು. ನನಗೂ ಸರಿ ನಡೀರತ್ಲ ಹಾಗೆ ಮಾಡೋಣ ಅಂತ. ಆದರೆ ನಮ್ಮ ಮಕ್ಕಳಿಗೆ ಏನೋ ಒಂದು ಹೋಪು, ಸರ್ ಇಲ್ಲ ನಾವು ಪ್ರೈಸ್ ಆಗತ್ತನ ಕನ್ನಡ. ನಾನು ಹೇಳಿದ್ರೆ ನೋಡಿ ಮಕ್ಕಳಿಗೆ ನಿರಾಶೆ ಮಾಡೋದು ಬೇಡ, ಅವ್ರು ನೋಡಲಿ, ಯಾರು ಗೆದ್ರು ನೋಡಲಿ, ಗೆದ್ದವ್ರಿಗೆ ವಿಶ್ ಮಾಡಿ ಬರಲಿ ನಮ್ಮ ಮಕ್ಕಳು, ಗೆದ್ದವರಿಗೆ ಬೇಜಾರಾಗೋದು ಬೇಡ. ಯಾಕಂದ್ರೆ ಒಂದು ಸ್ಪೋರ್ಟಿವ್ ಸ್ಪಿರಿಟ್ ಇರಬೇಕು. ನಾವು ಗೆಲ್ಲಿಲ್ಲ, ನಾವು ಇಲ್ಲಿಗೆ ಬಂದಿರೋದೇ ದೊಡ್ಡ ಗೆಲುವು, ನಾವಿಲ್ಲಿ ಗೆಲ್ಲಕ್ಕೆ ಬಂದಿಲ್ಲ, ನಮಗೆ ನಿಜವಾದ ಗೆಲುವು ನಾವು ಶೋ ಮಾಡಬೇಕಿತ್ತು, ಶೋ ಮಾಡಿ ಗೆದ್ದಿದ್ದೀವಿ. ಸೊ ನಮ್ಮ ಮಕ್ಕಳು ಅಲ್ಲಿ ವಿಶ್ ಮಾಡಿ ಬರ್ತಾರೆ. ಇದಿಷ್ಟನ್ನು ತಲೆಯಲ್ಲಿ ಇಟ್ಕೊಂಡು ಈ ಹಿನ್ನೆಲೆಯಲ್ಲಿ ಹೋದಾಗ ಸಂಜೆ ನಮಗೆ ಆ ವರ್ಷ ಥರ್ಡ್ ಪ್ಲೇಸ್ ಬಂದ್ಬಿಟ್ಟು ಬೆಂಗಳೂರು ರಾಮನಗರದ ಒಂದು ಶಾಲೆಗಾಗಿತ್ತು. ಸೆಕೆಂಡ್ ಪ್ಲೇಸು ಸಿರ್ಸಿ ಸ್ಕೂಲಿಗೆ, ಅಲ್ಲ ಸೆಕೆಂಡ್ ಪ್ಲೇಸ್ ದಕ್ಷಿಣ ಕನ್ನಡದ ಒಂದು ಟೀಮಿಗೆ ಆಯಿತು. ಸಿರ್ಸಿ ಅವ್ರಿಗೆ ಥರ್ಡ್ ಪ್ಲೇಸ್ ಆಗಿತ್ತು ಅನ್ಸುತ್ತೆ. ಕೊನೆಗೆ ಶಾಕಿಂಗ್ ನಮ್ಗೆ ಏನಂದರೆ ಫಸ್ಟ್ ಪ್ಲೇಸ್ ನಮಗೆ ಆಯಿತು. ಮೊದಲ ಬಾರಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ನನಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಬಂತು. ನಾವು ದಕ್ಷಿಣ ಭಾರತ ಮಟ್ಟಕ್ಕೆ ಆಯ್ಕೆ ಆಗ್ತೀವಿ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ. ಅಲ್ಲಿಂದ ಈ ಶಾಲೆ ಒಂದು ಮೈಲುಗಲ್ಲನ್ನು ಸೃಷ್ಟಿ ಮಾಡ್ತು ವಿಜ್ಞಾನ ನಾಟಕದಲ್ಲಿ. ಆವಾಗ ಆ ನಾಟಕದ ಒಂದು ಶೋಗಳು ಎಲ್ಲ ಅಕ್ಕಪಕ್ಕದ ಶಾಲೆಗಳಲ್ಲಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಹಿನ್ನೆಲೆ ನಮ್ಮ ಡಿ ಡಿ ಪಿ ದಾವಣಗೆರೆಲ್ಲ ಕರೆಸಿ, ಆವಾಗ ಪ್ರೇಮ ಮೇಡಮ್ ಅಂತ ಡಿ ಡಿ ಪಿ ಇದ್ರು, ಭಾಳ ಒಳ್ಳೆ ಡಿ ಡಿ ಪಿ ಅವರು. ಅವರು ಕರೆಸಿ ದಾವಣಗೆರೆಯಾದ್ಯಂತ ಶೋಗಳನ್ನ ಮಾಡಿಸ್ತಾರೆ. ಆಗ ಅಲ್ಲಿದ್ದ ಪತ್ರಕರ್ತರು ಪರಿಚಯ ಆಗ್ತಾರೆ. ಆ, ಆ, ಹಾಗಾಗಿ ಆ, ಶಾಲೆಯ ಈ ಎಲ್ಲ ಆ್ಯಕ್ಟಿವಿಟಿಗಳ ಬಗ್ಗೆ ಮತ್ತು ಪ್ರಜಾವಾಣಿಯ ಮುಕ್ತ ಚಂದದಲ್ಲಿ ಇದು ಒಂದು ಒಳ್ಳೆಯ ಸುದ್ದಿಯಾಗಿ ಪ್ರಕಟವಾಗುತ್ತೆ. ಆ ಇಡೀ ಜರ್ನಿ ವಿಶಾಖ ಸರ್ ಅದನ್ನು ಆರ್ಟಿಕಲ್ ಮಾಡ್ತಾರೆ. ಆ್ಯಕ್ಚುಲಿ ಇದು ಆರ್ಟಿಕಲ್ ಆಗೋದಕ್ಕೆ ಒಂದು ಹಿನ್ನೆಲೆ ಇದೆ. ಆ, ಗಣೇಶ್ ಮೇಷ್ಟ್ರು ಇಸ್ಮಾಯಿಲ್ ಸಾರಿಗೆ ಹೇಳ್ತಾರೆ. ಇಸ್ಮಾಯಿಲ್ ಸಾರು ಫೋನ್ ಮಾಡಿ ಅವ್ರು ವಿಶಾಖ ಸರಿಗೆ ಹೇಳಿ, ದಾವಣಗೆರೆ ಬ್ಯೂರೋ ಚೀಫ್ ಚೀಫ್ ಆಗಿ ವಿಶಾಖ ಸರ್ ವಿಶಾಖ ಸರು ಅವರು ಸ್ಕೂಲಿಗೆ ಬರ್ತಾರೆ. ಬಂದು ಇಲ್ಲಿನ ಇಡೀ ಜರ್ನಿಯನ್ನು ನೋಡಿ ಅದನ್ನು ದಾಖಲಿಸ್ಬಿಟ್ಟು ಭಾಳ ಅದ್ಭುತವಾದ ಆರ್ಟಿಕಲ್ ಮಾಡ್ತಾರೆ, ಮಾವಿನಕಟ್ಟೆಯಲ್ಲಿ ಮೇಡಮ್ ಕ್ಯೂರಿ ಅಂತ. ಅವತ್ತು ಆ ವರ್ಷ ಮೇರಿ ಕ್ಯೂರಿ ಅವರಿಗೆ ನೂರ ಆರನೇ ವರ್ಷನೂ ಆಗಿರುತ್ತೆ, ಜನ್ಮಶತಾಬ್ದಿನೂ ಇರುತ್ತೆ. ಆ ಸ ಸ- ಒಳ್ಳೆ ಸಂದರ್ಭ ಕೂಡ್ಕೊಂಡಿತ್ತದು. ಆ ಆರ್ಟಿಕಲ್ಲು ಒಂದು ಬೇರೆ ಲೆವೆಲ್ನ ಎಕ್ಸ್ಪೋಜರ್ನ ಶಾಲೆ ಕ್ರಿಯೇಟ್ ಮಾಡಿಕೊಡ್ತು. ನಮ್ಮ ಇಡೀ ಜರ್ನಿ ಅದರಲ್ಲಿ ಡೆಪಿಕ್ಟ್ ಆಯಿತು. ಆವಾಗ ಇಡೀ ಇಲಾಖೆ ಒಂದ್ಸಲ ಶಾಲೆ ಕಡೆ ತಿರುಗಿ ನೋಡ್ತು. ಫಸ್ಟ್ ಟೈಮ್ ಒಂದು ಆ, ಈ ಭಾಗದ ಸರ್ಕಾರಿ ಶಾಲೆ ಈ ದಕ್ಷಿಣ ಭಾರತದ ಕಾಡಕ್ಕೆ ಹೋಗಿದ್ದು. ಅಲ್ಲಿಂದ ಈ ಜರ್ನಿ ಸ್ಟಾರ್ಟ್ ಆಗಿದ್ದು. ಆ, ಅದರ ನೆಕ್ಸ್ಟ್ ಇಯರ್ ನಾವು ಆ, ವಾಲ್ಪರೈ ಮಾಡಿಸಿದ್ವಿ, ಆಮೇಲೆ ಕಾಡೆಗೂಡೆ ಮಾಡಿಸಿದ್ವಿ. ಹಸಿರು ಶಕ್ತಿ ಹಿನ್ನೆಲೆಯಲ್ಲಿ, ಪರಿಸರ ಸಂರಕ್ಷಣೆ ಹಿನ್ನೆಲೆಯಲ್ಲಿ ಥೀಮನ್ನು ಇಟ್ಕೊಂಡು, ಅದಾದಮೇಲೆ ವ್ಯಾಕ್ಸಿನ್ ಕಥೆಗಳನ್ನ ಇಟ್ಕೊಂಡು ವ್ಯಾಕ್ಸಿನ್ ಸ್ಟೋರೀಸ್ ಮಾಡಿದ್ವಿ, ವ್ಯಾಕ್ಸಿನ್ ಪೈಲ್ವಾನ್ ಅಂತ ದಳವಾಯಿ ಸರ್ ಕಡೆ ಬರ್ಸ್ತೆ ನಾನು. ಆಮೇಲೆ ಆಹಾರ ಭದ್ರತೆ ಥೀಮ್ ಇಟ್ಕೊಂಡು ಅಮ್ಮ ತಾಯಿ ನಾಟಕ ಮಾಡಿಸಿದ್ವಿ. ಮತ್ತು ಈ ವರ್ಷ ನಾನೇ ಬರೆದು ಮಾಡಿದ್ದು ಆ, ಜೀವಾಧಾರ, ಜಾಗತಿಕ ನೀರಿನ ಬಿಕ್ಕಟ್ಟಿಟ್ಕೊಂಡು. ಸೊ ಈ ಇಷ್ಟು ನಾಟಕಗಳು ಕೂಡ ಸತತ ಐದು ಬಾರಿ ದಕ್ಷಿಣ ಭಾರತಕ್ಕೆ ಹೋಯ್ತು. ಆದರೆ ರಾಷ್ಟ್ರ ಮಟ್ಟಕ್ಕೆ ಈ ವರ್ಷದ ನಾಟಕ ಜೀವಾಧಾರ ಹೋಯ್ತು. ಆದರೆ ಇಡೀ ವಿಜ್ಞಾನ ನಾಟಕ ಇದೆಯಲ್ಲ, ಇದೊಂದು ಅದ್ಭುತವಾದ ಜರ್ನಿ ಇದು. ಇದ್ರ ಬಗ್ಗೆ ನನಗೆ ಇದು ತುಂಬ ದೊಡ್ಡ ಕಲಿಕೆ ನನಗೆ ಕೊಟ್ಟಿದೆ ವಿಜ್ಞಾನ ನಾಟಕ. ಸೊ ಈ ಸ್ಪರ್ಧೆ ಎಸ್ ಲಾಭಗಳು ತುಂಬ ಆಗಿದೆ. ಸ್ಪರ್ಧೆಯಿಂದ ಆಗಿರೋ ಲಾಭಗಳು ತುಂಬ ನಮಗೆ, ನಮ್ಮ ಶಾಲೆಗೆ ಒಂದು ಅಟೆನ್ಷನ್ ಸಿಕ್ಕಿರೋದು, ನಮ್ಮ ಮಕ್ಕಳು ಒಂದು ಕಲಿಕೆಗೆ ನೆಪ ಆಯ್ತಿದು, ಆ, ವಿಜ್ಞಾನದ ವಿಷಯಗಳನ್ನ ಮಕ್ಕಳು ಕಲ್ತಿರೋದು. ಸೊ ಒಂದು ಲಾಂಗ್ ಲರ್ನಿಂಗ್ ಜರ್ನಿ ಇದೆ.